2025-26ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ವಿಳಂಬವಾಗುತ್ತಿರುವುದನ್ನು ಖಂಡಿಸಿ ಶುಕ್ರವಾರ ABVP Chikkamagaluru ಘಟಕದ ವತಿಯಿಂದ ಎಐಟಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮೂಲಕ ಪ್ರತಿಭಟನೆಯನ್ನು ನಡೆಸಲಾಯಿತು. ಕರ್ನಾಟಕ ರಾಜ್ಯದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರುವ 432 ಪದವಿ ಕಾಲೇಜುಗಳಲ್ಲಿ 6,000 ಕಾಯಂ ಉಪನ್ಯಾಸಕರಲ್ಲಿ 3,000ಕ್ಕಿಂತ ಹೆಚ್ಚು ಉಪನ್ಯಾಸಕರು ಈಗಾಗಲೇ ನಿವೃತ್ತಿ ಪಡೆದಿದ್ದು, ಉಳಿದಿರುವ ಕೇವಲ 3,000 ಕಾಯಂ ಉಪನ್ಯಾಸಕರೊಂದಿಗೆ 12,000 ಅತಿಥಿ ಉಪನ್ಯಾಸಕರ ಸೇವಾ ನೆರವಿನಿಂದ ಪದವಿ ತರಗತಿಗಳು ಜರುಗುತ್ತಿರುವುದು ಗೊತ್ತಿದ್ದರೂ ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕರ ನೇಮಕ ಮಾಡಿಕೊಳ್ಳದೆ ಇರುವುದಕ್ಕೆ ವಿದ್ಯಾರ್ಥಿಗಳಿಗೆ ಪಾಠಗಳಾಗುತ್ತಿಲ್ಲ ಅನ್ನುವ ಕಾರಣಕ್ಕೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಸಂಚಾಲಕ ಭಗವಾನ್ ಮಾತನಾಡಿ, 2025-26ನೇ ಸಾಲಿನಲ್ಲಿ ಖಾಲಿ ಇರುವ 12,000 ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿ ಆಹ್ವಾನಿಸಿದ್ದು, 55,000 ಅರ್ಜಿಗಳು ಸಲ್ಲಿಕೆ ಆಗುತ್ತವೆ. ಈಗಾಗಲೇ ನಮ್ಮ ಎಲ್ಲಾ ವಿಶ್ವವಿದ್ಯಾಲಯಗಳ ತರಗತಿಗಳು ಪ್ರಾರಂಭವಾಗಿ 2 ತಿಂಗಳು ಕಳೆದರೂ ಸಹಿತ ಇಲ್ಲಿಯವರೆಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಾಗದೇ ಇರುವ ಕಾರಣ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯ ತರಗತಿಗಳು ನಡೆಯುತ್ತಿಲ್ಲ ಎಂದು ಆರೋಪಿಸಿದರು. ನಂತರ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ರು.
ನಮ್ಮ IDSC ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಿಗೆ ಗೆಸ್ಟ್ ಲೆಕ್ಚರರ್ಸು ಯಾರೂ ಕೂಡ ಕಳೆದ ಒಂದೂವರೆ ತಿಂಗಳಿಂದ ನಮ್ಮ ಕಾಲೇಜಿಗೆ IDSC ಕಾಲೇಜಿಗೆ ಯಾರೂ ಕೂಡ ಸಹ ಬಂದಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಪ್ರಾಬ್ಲಮ್ ಆಗಿದೆ. 10 ಗಂಟೆಗೆ ಬರೋ ಮಕ್ಕಳು 11 ಗಂಟೆಗೆ ಸೀದಾ ಮನೆಗೆ ಹೋಗ್ತಾ ಇದ್ದಾರೆ. ಕಳೆದ ಒಂದೂವರೆ ತಿಂಗಳಿಂದ ಈ ಥರ ಸಮಸ್ಯೆ ಆಗಿರೋದು ರಾಜ್ಯ ಸರ್ಕಾರಕ್ಕೆ ಗೊತ್ತಿದ್ದೇ ಗೊತ್ತಿದೆ. ನಾವು ABVP ಮೂಲಕ ಎಲ್ಲ ಮಕ್ಕಳ ಮೂಲಕ ಏನಂತ ಹೇಳೋದಂದರೆ, ಮಕ್ಕಳಿಗೆ ಇದರಿಂದ ತುಂಬ ಅನ್ಯಾಯ ಆಗ್ತದೆ. ನೀವು ಯಾವುದೇ ಯೋಜನೆ ತಗೊಂಬನ್ನಿ, ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ, ಮಕ್ಕಳಿಗೆ ಮಾತ್ರ ಅನ್ಯಾಯ ಮಾಡಬಾರ್ದು. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳೇ ಮುಂದಿನ ಭವಿಷ್ಯ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ. ರಾಜ್ಯ ಸರ್ಕಾರ ನೀವು ಯಾವುದೇ ಯೋಜನೆ ತಗೊಂಬನ್ನಿ, ಯಾವುದೇ ಫ್ರೀ ಸವಲತ್ತು ತಗೊಂಬನ್ನಿ, ಅದು ಮಕ್ಕಳಿಗೆ ಯುಟಿಲೈಸ್ ಆಗಬೇಕು. ಯಾಕಂತ ಹೇಳಿದ್ರೆ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನಾವೆಲ್ಲ ವಿದ್ಯಾಭ್ಯಾಸ ಮಾಡಿ ಏನೋ ಒಂದು ಮುಂದಕ್ಕೆ ಪ್ರಜೆಗಳಾದರೆ ಕೂಡ ಈ ಸರ್ಕಾರ ಇದೇ ಥರ ಆದರೆ ಈ ಸರ್ಕಾರನ ಎಲ್ಲ ಮಕ್ಕಳು ಇವಾಗಿಂದನೇ ನೋಡಿದ್ದಾರೆ. ಎಂತೆಂಥ ಪ್ರಾಬ್ಲಮ್ ಆಗ್ತದೆ, ಬಸ್ಸಿನ ಸಮಸ್ಯೆ ಆಗಿದೆ, ಹಾಸ್ಟೆಲ್ ಸಮಸ್ಯೆ ಆಗಿದೆ, ಮುಖ್ಯವಾಗಿ ಅತಿಥಿ ಉಪನ್ಯಾಸಕರಿಲ್ಲ. ಕಳೆದ ಒಂದೂವರೆ ತಿಂಗಳಿಂದ ಇಲ್ಲ ಅಂತ ಹೇಳಿದ್ರೆ ಒಂದು ಇಂಟರ್ನಲ್ಸ್ ಆಗಲೇ ಮುಗ್ದೋಗಿದೆ. ಇನ್ನೂ ಎಕ್ಸಾಮಿಗೆ ಕೇವಲ 2 ತಿಂಗಳು ಮಾತ್ರ ಬಾಕಿ ಇದೆ. ಇನ್ನೂ ಕೂಡ ಗೆಸ್ಟ್ ಫ್ಯಾಕಲ್ಟಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮಕ್ಳಿಗೆ ತುಂಬ ಅನ್ಯಾಯ ಆಗ್ತದೆ. ಮಕ್ಳುಗಳು ಭಾಳ ಅಂದರೆ ಭಾಳ ಫುಲ್ ಝೀರೋ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಕಾಲೇಜಿಗೆ ಬರ್ತಾ ಇಲ್ಲ, ಎಲ್ಲೋ ಸುತ್ತಾಡೋಕೆ ಹೋಗ್ತಾರೆ. ಅವ್ರ ರೀಸನ್ ಕೇಳಿದ್ರೆ ನಮಗೆ ಕ್ಲಾಸ್ ನಡೀತಲ್ಲ, ನಾವು ಎಲ್ಲಿಗೆ ಹೋಗೋಣ ಅಂತ ಹೇಳ್ತಾರೆ. ಇದರಿಂದ ತುಂಬ ಎಲ್ಲ ಪೇರೆಂಟ್ಸು ಕೂಡ ಗೌರ್ಮೆಂಟ್ ಕಾಲೇಜಿಗೆ ಸೇರಿಸಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಗೌರ್ಮೆಂಟ್ ಕಾಲೇಜು ಸ್ಕೂಲಿಗೆ ಸೇರಿಸಿದ್ರೆ ಕರೆಕ್ಟಾಗಿ ಫೆಸಿಲಿಟಿ ಇದ್ರೆ ತಾನೇ ಮಕ್ಳುಗಳು ಸೇರೋದು. ಫೆಸಿಲಿಟೀಸ್ ಆಗಲಿ, ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು, ಎಲ್ಲ ವಿದ್ಯಾರ್ಥಿಗಳಿಗೆ ಶಿಕ್ಷಣ. ಶಿಕ್ಷಣಕ್ಕೆ ನೀವು ಗೆಸ್ಟ್ ಫ್ಯಾಕಲ್ಟಿನೇ ಕೊಟ್ಟಿಲ್ಲ ಅಂದರೆ ಇದರಿಂದ ಅದು ಎಷ್ಟು ಅನ್ಯಾಯ ಆಗುತ್ತೆ, ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ಯಾವುದೋ ವಿರುದ್ಧ ಭಾಷಣ ಮಾಡೋದಲ್ಲ, ಇಲ್ಲಿ ಮಕ್ಕಳ ಸಮಸ್ಯೆ ಏನಾಗಿದೆ ಅಂತ ಬಂದು ನೋಡಬೇಕು. ಇಲ್ಲಿ ಇವತ್ತಿನ ABVP ಕಾರ್ಯಕರ್ತರು ಯಾವುದೇ ಬೆದರಿಕೆಗಳಿಗೆ ಅಂಜೋಲ್ಲ, ಯಾವುದೇ ಇದಕ್ಕೆ ಬಗ್ಗೋಲ್ಲ. ಯಾಕೆ ಅಂತ ಹೇಳಿದ್ರೆ ಪೊಲೀಸರೆಲ್ಲ ಬಂದಿದ್ದಾರೆ, ನಮಗೆ ಕೇಸ್ ಆದರೂ ಕೂಡ ಎಲ್ಲ ಮಕ್ಕಳಿಗೂ ನ್ಯಾಯ ಸಿಗಬೇಕು. ಕಳೆದ 1.5 ತಿಂಗಳಿಂದ ಭಾಳ ಅನ್ಯಾಯ ಆಗ್ತದೆ. ನಾವು ಕಣ್ಣಾರೆ ನೋಡಿರೋದ್ರಿಂದ ಈ ಪ್ರತಿಭಟನೆ ABVPಯಿಂದ ಪ್ರಾಂತ್ಯ ಕಡೆಯಿಂದ ಬಂದಿದೆ. ಹಾಗಾಗಿ ಎಲ್ಲರೂ ಸೇರ್ ಮಾಡಿದ್ದೀವಿ. ಕೈ ಮುಗಿದು ಕೇಳ್ಕೊತೀನಿ ರಾಜ್ಯ ಸರ್ಕಾರಕ್ಕೆ, ದಯಮಾಡಿ ಗೆಸ್ಟ್ ಫ್ಯಾಕಲ್ಟಿನ ಬೇಗ ಡಿಕ್ಲೇರ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಮಕ್ಳಿಗೆ ತುಂಬ ಅನ್ಯಾಯ ಆಗ್ತದೆ ಅಂತ ಈ ಮೂಲಕ ರಾಜ್ಯ ಸರ್ಕಾರ ಇದನ್ನ ಕೋರ್ಟಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಾವು ಕೇಳಿದಾಗ ಕೋರ್ಟಿಗೆ ಹೋಗಿದ್ರು ಸಹ ಇದನ್ನ ಬಗೆಹರಿಸೋ ಇದೇ ಯಾರಿಗಿದೆ, ಸರ್ಕಾರಕ್ಕಿದೆ. ಯಾಕೆ ಅಂತ ಹೇಳಿದ್ರೆ ನಾವು ನಂಬಿ ಬಂದಿರೋದು ಇಲ್ಲಿ ಕಾಲೇಜನ್ನ ಮತ್ತೆ ಯೂನಿವರ್ಸಿಟಿನ. ಇಲ್ಲಿ ಯಾವುದೇ ಸರ್ಕಾರ ನಂಬಿ ಬಂದಿಲ್ಲ, ಯಾವುದೇ ವ್ಯಕ್ತಿನ ನಂಬಿ ಬಂದಿಲ್ಲ. ನಮಗೆ ಬೇಕಾಗಿರೋದು ಶಿಕ್ಷಣ. ನೀವು ಯಾರೇ ಆಗಿದ್ರು ಕೂಡ ಏನೇ ಆಗಿದ್ರು ಕೂಡ ದಯಮಾಡಿ ನಮಗೆ ಶಿಕ್ಷಣ ಸವಲತ್ತು ಕೊಡಿ ಅಂತ ಈ ಮೂಲಕ ತಿಳ್ಕೊ. ಇಲ್ಲಿ ಜಿಲ್ಲಾಧಿಕಾರಿಗಳು ಬರಲೇಬೇಕು, ಇಲ್ಲಾಂದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆ ನಿಲ್ಲಿಸಲ್ಲ. ನಾವು ಯಾವುದೇ ಹೆದರಿಕೆಗೆ ಬೆದರಿಕೆಗೆ ಅಂಜೋ ಇದಲ್ಲ. ABVP ಸಂಘಟನೆ ಅಂತ ಅವಾಗಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಎಷ್ಟೋ ಕೇಸ್ಗಳಾಗಿದೆ, ಎಷ್ಟೋ ಒಳಗೆ ಹೋಗಿ ಬಂದಿದ್ದೀವಿ. ನಾವು ಯಾವುದಕ್ಕೂ ಎದುರಲ್ಲ. ಮಕ್ಕಳಿಗೆ ಅನ್ಯಾಯ ಆಗ್ತದೆ, ಇದ್ರ ವಿರುದ್ಧ ಮಾತಾಡಿದ್ದೀವಿ. ಇದಕ್ಕೆ ಕೇಸ್ ಮಾಡ್ತಾರೆ, ಇದಕ್ಕೆ FIR ಮಾಡ್ತಾರೆ ಅಂತ ಹೇಳಿದ್ರೆ ನೀವು ಅಧಿಕಾರಿಗಳೇ ಕಾರಣ, ಈ ಸರ್ಕಾರನೇ ಕಾರಣ ಅಂತ ಈ ಮೂಲಕ ತಿಳಿಸ್ತೀನಿ.
ಈ ಸಮಯದಲ್ಲಿ ಪ್ರಾಂತ SFS ಸಂಚಾಲಕ್ ನಂದನ್ ಅರೆನೂರು, ಹರೀಶ್, ಚಿಕ್ಕಮಗಳೂರು ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ Siddarth, ಸ್ವಾತಿ, ಲಕ್ಷ್ಮಿ, ನಿತಿನ್, ಮನು, ದೀಪ್ತಿ ಸೇರಿದಂತೆ ಹಲವಾರು ಕಾರ್ಯಕರ್ತರು, 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
Isiri Today, voice of democracy.